ಹಲೋ.
ಹಾ ಅಣ್ಣ, ಅದೇ ನಾವ್ ಇವಾಗ ಫೋನ್ ಮಾಡಿದಲ್ಲ ಅವ್ರಣ್ಣ, ನಾಗೇಂದ್ರ ಅಂತ.
ಹಾ, ಹೇಳ್ರಿ ನಾಗೇಂದ್ರ ಅವ್ರೆ.
ಅಣ್ಣ, ನಮ್ದು ಹುಡುಗದ ಒಬ್ಬ ಝೊಮ್ಯಾಟೊ ಮಾಡ್ದ ಟೂ ವೀಲರ್ ಅಣ್ಣ, ಒಂದ್ EMIಗೆ ಬೈಕ್ ಸೀಸ್ ಮಾಡಿದಾರಣ್ಣ.
ಹಾ, ಮಾತಾಡಿ ಮಾತಾಡಿ.
ಆ ಬೈಕ್ ಸೀಸ್ ಮಾಡಿದಾರಣ್ಣ, ಹಂಗಾಗಿ ಸ್ವಲ್ಪ ಅದೇನೋ ಒಂದ್ EMIಗೆನೆ 32,000 ಕಟ್ರಿ ಅಂತವ್ರೆ. ಇದು EMI ಇದ್ದಿದೆ 2,000 2,500 ಅಷ್ಟೇ. ಅವನು ಝೊಮ್ಯಾಟೊ ಸ್ವಿಗ್ಗಿ ಎಲ್ಲ ಮಾಡ್ತಾನಣ್ಣ ನಮ್ಮ ಹುಡುಗ, ಹಂಗಾಗಿ ಸ್ವಲ್ಪ ಬಡವರಣ್ಣ ಹಂಗಾಗಿ.
ಆಯ್ತ್ರಿ, ನಿಮ್ ಹುಡ್ಗ ಫೋನ್ ಮಾಡೋದ್ ಬಿಟ್ಟು ನೀವು ಫೋನ್ ಮಾಡ್ಬಿಟ್ಟು ನಿಮ್ ಹುಡ್ಗನ್ ವಿಷಯ ಹೇಳಿದ್ರೆ ನಾನ್ ನಿಮಗ್ ಕ್ಲಾರಿಟಿ.
ಇಲ್ಲ ಇಲ್ಲ ಅಣ್ಣ, ನಮ್ಮ ಹುಡುಗ ನಮ್ಮ ತಮ್ಮನೇ ಅಣ್ಣ.
ಹಾ, ಅವ್ರಿಗೆ ಫೋನ್ ಕೊಡಿ ಅಲ್ಲಿ ಪಕ್ಕದಲ್ಲಿ.
ಗೊತ್ತಾಗಲ್ಲ ಅಣ್ಣ ಅಷ್ಟೊಂದು, ಅವ್ರಿಗೆ ಗೊತ್ತಾಗಲ್ಲ ಅಣ್ಣ ಮಾತಾಡಕ್ ಅಷ್ಟೊಂದು ಅವ್ನಿಗೆ, ಅದಕ್ಕೆ.
ಆಯ್ತು, ಫೋನ್ ಕೊಡಿ ಅವ್ರಿಗೆ. ನಾನು ಏನ್ ಕೇಳ್ತೀನೋ ಅವ್ರಿಗೆ ಅದಕ್ಕೆ ಉತ್ತರ ಕೊಡ್ಲಿ.
ಹೌದಾ?
ಇದೆಯಾ ಅಲ್ಲಿ ಅವ್ರು ಇದಾರ ಅವರು?
ಹಾ, ಅದ ನಮ್ಮ ಹುಡುಗ ಇದ್ದಾನೆ ಇಲ್ಲಿ ಅಣ್ಣ, ಮಾತ್ಕೊಡ್ತೀನಿ.
ಕೊಡಿ, ಲೌಡ್ ಸ್ಪೀಕರ್ ಇಟ್ಬಿಟ್ಟು ಕೊಡಿ, ನಿಮ್ಗೂ ಅರ್ಥ ಆಯ್ತದ ಅವಾಗ.
ಹಾಂ.
ಹಲೋ.
ಅಣ್ಣ ಹೇಳು.
ಅಪ್ಪಿ, ನೀನ್ ಟೂ ವೀಲರ್ ಅಲ್ಲಿ
ಹಾಂ ಅಣ್ಣ.
ಈ ಆಟೋದವರು, ಕಾರ್ ಅವರು, ಈ ಬಸ್ ಅವರು, TT ಅವರು ಜನ ಹೊಡಿತಾರ ಗೊತ್ತಾ?
ಹಾಂ ಹಾಂ ಅಣ್ಣ.
ಆ ತರ ನೀನ್ ಟೂ ವೀಲರ್ ಅಲ್ಲಿ ನೀನು ಡ್ಯೂಟಿ ಮಾಡ್ತಿಲ್ಲ ತಾನೆ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಅಣ್ಣ, ಇಲ್ಲ.
ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತೀನಿ.
ಆ ತರ ಮಾಡ್ತಿಲ್ಲ ಅಂದ್ರೆ ನಾನು ನಿನ್ನ ಹತ್ರ ಮಾತಾಡ್ತೀನಿ.
ಹಾಂ, ಇಲ್ಲ ಅಣ್ಣ, ಮಾಡ್ತಿಲ್ಲ ಮಾಡ್ತಿಲ್ಲ.
ಜನರನ್ನ ಕುಂಡ್ರಸ್ಕೊಂಡು ಹೋಗಿ ಡ್ಯೂಟಿ ಮಾಡ್ತಾ ಇದೀನಣ್ಣ ಅಂದ್ರೆ ನನಗೆ ಫೋನೇ ಮಾಡ್ಬೇಡ್ರಿ, ಕಟ್ ಮಾಡಿ ಹಾಕ್ಬಿಡ್ತೀನಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಆ ಥರ ಏನಿಲ್ಲ ಅಣ್ಣ.
ಹಾ, ನೀನ್ ಇವಾಗ ಫುಡ್ ಡೆಲಿವರಿ ಮಾಡ್ತಿದ್ಯಾ?
ಹೌದಣ್ಣ ಹೌದಣ್ಣ.
ಆಯ್ತು, ಫುಡ್ ಡೆಲಿವರಿ ಮಾಡು, ಮೆಡಿಸಿನ್ ಡೆಲಿವರಿ ಮಾಡು, ಕೊರಿಯರ್ ಮಾಡು, ನಾವ್ ಬೇಕಾದ್ರೆ ಸಪೋರ್ಟ್ ಮಾಡ್ತೀವಿ.
ಆಯ್ತಣ್ಣ, ಆಯ್ತು, ಅದೇ ಮಾಡ್ತೀನಿ.
ಆಯ್ತು, ಇವಾಗ ನಿನ್ನ ಟೂ ವೀಲರ್ದು EMI ತಿಂಗಳ ತಿಂಗಳ ಎಷ್ಟು ಬರುತ್ತೆ?
ಹಾಂ. 2760 ಅಣ್ಣ. 760 ಅಣ್ಣ.
2760. RC ಓನರ್ ನೀವೇನಾ?
ಹಾಂ. ಹಾಂ, ನಾನೇ ಅಣ್ಣ, ರಾಮು.
ಹಾ, ಪ್ರತಿ ತಿಂಗಳು ECS ಅಲ್ಲಿ ಕಟ್ ಆಗುತ್ತಾ ಇಲ್ಲ ನೀವೇ ಹೋಗಿ ಕೈಯಿಂದ ಕಟ್ಬಿಟ್ಟು ಬರ್ತಿದ್ರಾ?
ಅಣ್ಣ, ನನ್ನ ಕೈಯಿಂದ ಅದು ಕಟ್ತಿದ್ದೆ ಅಣ್ಣ. 3ನೇ ತಾರೀಕು ಮೇಲೇನೆ ಅವ್ರಿಗೆ ಫೋನ್ ಪೇ ಮಾಡ್ತಿದ್ದೆ, ಫೋನ್ ಪೇ ಮಾಡಿ ಕಟ್ಟಿದ್ದೆ.
ಅಲ್ಲಪ್ಪ, ನಿಂದು ಯಾವ ಬ್ಯಾಂಕ್ ಅಲ್ಲಿ ಲೋನ್ ಆಗಿರೋದು?
ಹಾಂ ಹಾಂ. SBI ಅಣ್ಣ, SBI.
SBI.
ಹಾಂ.
ಆ ಬ್ಯಾಂಕ್ನವರು ಪ್ರತಿ ತಿಂಗಳು ನಿನ್ನ ಹತ್ರ ECS ಅಲ್ಲಿ ತಗೊಳ್ಳೋ ತರ ಏನಾದ್ರು ಪ್ರಾರಂಭದಲ್ಲಿ ECS ಅಲ್ಲೇ ನೀನು ತಿಂಗಳ ಅಕೌಂಟ್ ಇಂದ ಕಟ್ ಆಗ್ತಿತ್ತಾ?
ಹಾಂ. ಒಂದು 2-3 ತಿಂಗಳು ಅಕೌಂಟಲ್ಲಿ ಕಟ್ಟಾಗಿದೆ.
ಅದನ್ನ ನೀನ್ ಕರೆಕ್ಟಾಗಿ ಕಟ್ಟದೆ ಹೋದಾಗ ಏನಾಯ್ತು? ಅದು ECS problem ಆಯ್ತಾ?
ಹಾಂ ಹಾಂ ಹಾಂ.
ಆಮೇಲೆ ನೀನ್ ಹೋಗಿ ಕೈಯಿಂದ ಕಟ್ಟೋ ತರ ಮಾಡ್ಕೊಂಡ?
ಹೌದಾ ಹೌದಾ.
ಈಗ ನೀನು ಕೈಯಿಂದ ಹೋಗಿ ಕಟ್ತಿದ್ದಲ್ಲ ದುಡ್ಡನ್ನ, ನೇರವಾಗಿ ಬ್ಯಾಂಕ್ ಅಲ್ಲಿ ಹೋಗಿ ಕಟ್ತಿದ್ದ ಇಲ್ಲ ಈ ರೋಡ್ ಸೈಡ್ ಅಲ್ಲಿ ಅದೇ ಅವ್ರ ಮಾಮೂಲಿ ಅವ್ರ ಕಡೆಯವ್ರು ಯಾರೋ ಇರ್ತಾರಲ್ಲ ಬಂದು ಕಟ್ಟಿಸ್ಕೊಂಡು ಹೋಗೋರು?
ಹಾಂ ಹಾಂ ಹಾಂ. ಇಲ್ಲ ಇಲ್ಲ. ಅದೇ. ಹಾಂ, ಅವ್ರಿಗೆ ಕಟ್ಟಿದ್ದೀನಿ, ಬಂದು ಕಟ್ಸ್ಕೊಂಡು ಹೋಗ್ತಾರಲ್ಲ ಅವ್ರಿಗೆ.
ಆ ಯಾವತ್ತೇ ಆಗ್ಲಿ ಹಂಗ್ ಕಟ್ಟಬಾರ್ದು ಅವ್ರಿಗೆ.
ಹಾಂ ಹಾಂ.
ಒಂದು ನಿನ್ನ ಅಕೌಂಟ್ ಇಂದ ಕಟ್ಟಾಗೋ ತರ ಇಟ್ಕೊಬೇಕು, ಇಲ್ವಾ ನೀನೇ ಹೋಗಿ ಬ್ಯಾಂಕ್ ಅಲ್ಲಿ ಕಟ್ಟೋ ಅಂತ ರೀತಿಲಿ ಇರ್ಬೇಕು.
ಹಾಂ ಹಾಂ. ಹಾಂ ಹಾಂ.
ಅದನ್ನ ಆ ಕೇಸ್ ಹ್ಯಾಂಡಲ್ ಮಾಡೋ ಅಂತವನು ಅವನಿಗೆ ನಾನು ಕೊಡ್ತಿದ್ದೀನಣ್ಣ, ಫೋನ್ ಪೇ ಗೂಗಲ್ ಪೇ ಅಲ್ಲಿ ಹಾಕ್ತಿದ್ದೀನಣ್ಣ ಅಂದ್ರೆ ಅವನು ಬ್ಯಾಂಕ್ ಕಟ್ಟಿದ್ರೆ ಪರವಾಗಿಲ್ಲ.
ಹಾಂ. ಹಾಂ ಹಾಂ.
ನಿನ್ನ ಹತ್ರ ಹಾಕಿಸ್ಕೊಂಡ್ ಹಾಕಿಸ್ಕೊಂಡ್ ಅವನು ಬ್ಯಾಂಕ್ ಕಟ್ದೇನೆ ನಿಂದು ಬ್ಯಾಂಕ್ ಅಲ್ಲಿ ಡ್ಯೂ ಆಗಿ ಉಳ್ಕೊಂಡಿದ್ರೆ ಏನ್ ಮಾಡ್ತೀಯಾ?
ಹಾಂ ಹಾಂ.
ಈಗ ನೀನ್ ಹೇಳ್ತಿದ್ಯಲ್ಲ, ನಂದು ಒಂದೇ ಹೇಳ್ತೀನಿ ಕೇಳಪ್ಪ, ನೀನು ಒಂದೇ ನಂದು EMI pending ಇರೋದು ಹೇಳಿದ್ರು ನಿಮ್ ಬ್ರದರು.
ಕಟ್ಟಿದ್ದು ರಿಸಿಪ್ಟ್ ಹಾಕಿದ್ರು ಅವ್ರಣ್ಣ. ಹಾಂ ಹ್ಞೂ. ಹೌದಣ್ಣ, ಹೌದು, ಕರೆಕ್ಟ್.
ನೀವು ಬ್ಯಾಂಕ್ ಅಲ್ಲಿ ಹೋಗಿ ವಿಚಾರಿಸಿದೀರಾ ನಂದು ಟೂ ವೀಲರ್ದು ಎಷ್ಟು ಪೆಂಡಿಂಗ್ ಇದೆ ಅಂತ?
ಇಲ್ಲ, ವಿಚಾರಿಸಿಲ್ಲ ಅಣ್ಣ.
ಫಸ್ಟ್ ಬ್ಯಾಂಕ್ ಹೋಗ್ಬೇಕು.
ಹಾಂ.
ಬ್ಯಾಂಕ್ ಹೋಗಿ ನಂದು EMI ಎಷ್ಟು ಡ್ಯೂ ಇದೆ ಇನ್ನು ಅಂತ ಅಲ್ಲೋಗಿ ಸ್ಟೇಟ್ಮೆಂಟ್ ತೆಗಸ್ರಿ.
ಹಾಂ.
ಅವ್ರೇನಾದ್ರೂ ಒಂದೇನಪ್ಪ ನಿಂದು ಬ್ಯಾಲೆನ್ಸ್ ಇರೋದು ಅಂದ್ರೆ ಅದನ್ನ ಕಟ್ಟೋ ಅಂತ ಪ್ರಯತ್ನ ಪಡಿ.
ಹಾಂ. ಹಾಂ.
ಅದನ್ನೇನಾದ್ರೂ ಅವರು ಒಂದಿಲ್ಲ ಅಪ್ಪ, ಮೂರೋ ನಾಲ್ಕು ಐದೋ ಇದೆ ಅಂದ್ರೆ, ಈಗ ನೀವು ಪ್ರತಿ ತಿಂಗಳು ಎಷ್ಟು ತಿಂಗ್ಳು ಹಾಕಿದೀರಾ ಅವ್ನ್ಗೆ ಅದೇ ತರ ದುಡ್ಡು?
ಅದು ಈ ಅಷ್ಟು ತಿಂಗಳು ಹಂಗೆ ಮಾಡಿದ್ದೀನಿ ಕಟ್ಟೋದು.
ನೋಡಿ, ಅಲ್ಲಿ ಏನಾಗಿರ್ತದೆ, ನೀನ್ ಬ್ಯಾಂಕ್ ಅಲ್ಲಿ ಹೋಗಿ ವಿಚಾರಣೆ ಮಾಡೇ ಇಲ್ಲ ಅಂತ ನಾನು ಅನ್ಕಂತೀನಿ.
ಹೌದೌದು, ಮಾಡಿಲ್ಲ.
ದಯವಿಟ್ಟು ಫಸ್ಟ್ ಎಲ್ಲಿರೋದು ಬ್ರಾಂಚು?
ಶಾಪುರ ಇದೆ ಸರ್, ನಾವು ಇಲ್ಲಿ ಬೆಂಗಳೂರಾಗ ಇರೋದು.
ಶಾಪುರಕ್ಕೆ ಬಸ್ ಚಾರ್ಜ್ ಹೋದ್ರು ಪರವಾಗಿಲ್ಲ, ಫಸ್ಟ್ ಶಾಪುರಕ್ಕೆ ಹೋಗು.
ಹಾಂ.
ಹೋಗ್ಬಿಟ್ಟು ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗ್ಸು.
ಹಾಂ.
ಅಪ್ ಟು ಡೇಟು ಕರೆಕ್ಟ್ ಆಗಿ EMIಗಳು ಹೋಗೈತೆ, ಒಂದೇ ಒಂದ್ ಪೆಂಡಿಂಗ್ ಐತೆ ಅಂದ್ರೆ ಅದನ್ನ ನೀನ್ ಕಟ್ಟಿ ಕ್ಲಿಯರ್ ಮಾಡ್ಕೊಂಡ್ರೆ ಒಳ್ಳೇದು.
ಹಾಂ. ಹಾಂ.
ಇಲ್ಲ ನೀನ್ ಅಷ್ಟು ಅವ್ನ್ ಯಾರೋ ಇನ್ನೊಬ್ಬನ್ಗೆ ಆಗ್ತಿದ್ದಲ್ಲ ಫೋನ್ ಪೇಗೆ, ಅವ್ನ್ ಯಾರು?
ಹಾಂ ಹಾಂ.
ಅವನು SBI ಕೆಲಸ ಮಾಡೋವನಾ?
ಇಲ್ಲ, ಬಜಾಜ್ ಫೈನಾನ್ಸಲ್ಲಿ ಕೆಲಸ ಮಾಡೋರು ಅವ್ರು.
ಯಾವ್ದ್ರಲ್ಲಿ?
ಬಜಾಜ್ ಫೈನಾನ್ಸ್ ಗಾಡಿ ಲೋನ್ ಆಗಿದೆಯಲ್ಲ ಬಜಾಜ್ ಫೈನಾನ್ಸ್ ಅಲ್ಲಿ, ಅಲ್ಲಿ ಕೆಲಸ ಹಾಂ.
ಇಲ್ಲಪ್ಪ, ನಿಂದು EMI ಕಟ್ಟೋದು SBIಗ ಬಜಾಜ್ಗ?
ಬಜಾಜ್ ಬಜಾಜ್.
ಮತ್ SBI ಅಂತೀಯಾ?
ಅಕೌಂಟ್ SBI ಇರೋದಣ್ಣ ಒಂದು.
ಈ ಹುಡುಗನ ಅಕೌಂಟ್ SBI loan ಆಗಿರೋದು ಬಜಾಜ್ ಅಲ್ಲ?
ಹಾ ಹೌದಣ್ಣ, ಹೌದು ಹೌದು.
SBI account ಇಂದ ಬಜಾಜ್ಗೆ EMI cut ಆಗ್ತಿತ್ತಾ?
ಹಾ ಹೌದು ಹೌದು, ಅಕೌಂಟ್ ಅಲ್ಲಿ.
ಯಾಕೆ ಅಂದ್ರೆ ಅವು ನ್ಯಾಷನಲೈಸ್ ಬ್ಯಾಂಕ್ ಗಳಲ್ಲಿ ಹಂಗೆಲ್ಲ ಸೀಸ್ ಮಾಡಲ್ಲ ಅವರು, ಟೈಮ್ ಕೊಡ್ತಾರೆ.
ಹಾ ಹೌದಣ್ಣ, ಹೌದು, ಬ್ಯಾಂಕ್ ಅಲ್ಲ ಇದು ಬಜಾಜ್.
ಇದು ಇದು ಬಜಾಜ್ ಅಂದ್ರೆ ಇದು ಪ್ರೊವೈಡ್ ಫೈನಾನ್ಸ್.
ಹೌದು ಹೌದಣ್ಣ.
ಈ ಬಜಾಜ್ದು ಬೆಂಗಳೂರಲ್ಲಿ ಎಲ್ಲೋ ಒಂದ್ ಕಡೆ ಬ್ರಾಂಚ್ ಇರ್ತವೆ ಇವ್ರದ್ದು.
ಹೌದಣ್ಣ, ಇದು ಭದ್ರಪ್ಪ ಲೇಔಟ್ ಅಲ್ಲಿ ಇವ್ರ ಬ್ರಾಂಚ್ ಇದೆ ಈಗ.
ಆ ಬ್ರಾಂಚ್ ಹೋಗಿ ಇವ್ರನ್ನ ನೀವು ಜೊತೆಲಿ ಹೋಗ್ರಿ.
ಆಯ್ತಣ್ಣ ಆಯ್ತಣ್ಣ.
ಆ ಬ್ರಾಂಚ್ ಹೋಗ್ಬಿಟ್ಟು EMI ಎಷ್ಟು ಪೆಂಡಿಂಗ್ ಇದಾವೆ, ಅಪ್ ಟು ಡೇಟ್ ಇಲ್ಲಿವರೆಗೂ ಕರೆಕ್ಟ್ ಆಗಿ ಕಟ್ಟಿದಾರ ಅಂತ ನೋಡ್ಕೊಳ್ಳಿ.
ಹಾ.
ಏನ್ರಿ?
ಅಣ್ಣ, ಅದು EMI ಎಲ್ಲ ಚೆಕ್ ಮಾಡ್ಬಿಟ್ಟು ನಿಮ್ಗೆ ನಾನು ಕಾಲ್ ಮಾಡ್ತೀನಿ ಅಣ್ಣ.
ನಾನು ಹೇಳೋದ್ನ ಫುಲ್ ಕೇಳಿಸ್ಕೊಳ್ರಿ, ಆಮೇಲೆ ನೀವು ಕಾಲ್ ಮಾಡಿವ್ರಂತೆ ನನ್ಗೆ.
ಹಾ ಸರಿ ಅಣ್ಣ, ಹೇಳಿ ಅಣ್ಣ.
ನನ್ನ ಪ್ರಕಾರ ಒಂದು EMIಗೆ ಯಾವ್ದೇ ಕಾರಣಕ್ಕೂ ಅವರು ಸೀಸಿಂಗ್ ಲೆಟರ್ ಕೊಟ್ಟಿರೋದಿಲ್ಲ.
ಹಾಂ ಅಣ್ಣ.
ಇವ್ರು ಏನ್ ದುಡ್ಡು ಹಾಕಿದಾರೆ, ಅವನು ನನ್ ಪ್ರಕಾರ ಬಜಾಜ್ಗೆ ದುಡ್ಡು ಕಟ್ಟಿರಲ್ಲ ಅಂತ ನಾನು ಅನ್ಕೊಂಡಿದೀನಿ.
ಹ್ಞೂ ಓಕೆ ಅಣ್ಣ.
ನೀವು ಅಲ್ಲಿ ಹೋಗಿ ತಿಳ್ಕೊಂಡಾಗ ನಿಮ್ಗೆ ಅರ್ಥ ಆಗ್ತದೆ, ಸೋಮಣ್ಣ ಹೇಳಿದ್ ನಿಜ ಅಂತ.
ಹಾಂ ಹಾಂ.
ಒಂದ್ ವೇಳೆ ಒಂದೇ ಒಂದು EMIಗೋಸ್ಕರ ಗಾಡಿ ಸೀಸ್ ಮಾಡಿದ್ದಾರೆ ಅಂದ್ರೆ ನೀವು ಅಲ್ಲೇ ಅದೇ ಬಜಾಜ್ ಬ್ರಾಂಚ್ ಹೋಗ್ತಿರಲ್ಲ, ಅಲ್ಲೇ ಪ್ರಶ್ನೆ ಮಾಡಿ ಕೇಳ್ಬೇಕು.
ಹ್ಞೂ.
ಅಲ್ಲ ಸರ್, ಸೀಸಿಂಗ್ ಗೆ ಒಂದೇ ಒಂದು EMI ಕಳ್ಸಿದಿರಲ್ಲ, ಗಾಡಿ ಸೀಸ್ ಮಾಡ್ಸಿದಿರಲ್ಲ, ಗಾಡಿ ಸೀಸ್ ಮಾಡ್ಬೇಕಾದ್ರೆ ನನಗೆ ಸೀಸಿಂಗ್ ಲೆಟರ್ ಕೊಡ್ಬೇಕು ತಾನೆ ಸರ್, ನಿಮ್ಮ ಗಾಡಿ ಸೀಸ್ ಮಾಡಕ್ ಬಂದಿರೋರು.
ಹ್ಞೂ. ಹ್ಞೂ ಹೌದಣ್ಣ ಹೌದು.
ನನ್ಗೆ ಯಾಕೆ ಸೀಸಿಂಗ್ ಲೆಟರ್ ಕೊಡ್ದೇನೆ ಹಿಂಗೆ ಗಾಡಿ ಕಿತ್ಕೊಂಡ್ ಹೋದ್ರು?
ಹ್ಞೂ ಹೌದು
ಇವಾಗ ಗಾಡಿನ ಅವ್ನ್ ತಗೊಂಡ್ ಹೋಗಿದ್ದಾನೆ ಸರ್.
ಹೌದು ಹೌದು ಸರ್.
ಹೋಗೋ ರೋಡಲ್ಲಿ ಯಾರಿಗಾದ್ರೂ ಗುದ್ದಿ ಹೆಚ್ಚು ಕಡಿಮೆ ಮಾಡಿ ಯಾರನ್ನಾದ್ರೂ ಸಾಯಿಸಿದ್ರೆ, ಕೈಯೋ ಕಾಲೋ ಮುರಿದೋದ್ರೆ ಪೊಲೀಸ್ನವರು RC owner ಯಾರು ಅಂತ ಹೇಳಿ ನನ್ ಮೇಲೆ ಕೇಸ್ ಹಾಕ್ತಾರೆ.
ಹ್ಞೂ.
ಹೌದೌದು.
ಗಾಡಿಲಿ ಇನ್ಶೂರೆನ್ಸ್ ಇದೆಯೋ ಇಲ್ವೋ ಅದ್ ನಮ್ಮಣೆ ಬರ.
ಹೌದೌದು.
ನಾನ್ ಓಡ್ಸಿ ಈ ತರ ಆದ್ರೆ ನಾನ್ ಕಟ್ಕೊಡೋದ್ರಲ್ಲಿ ಒಂದ್ ಅರ್ಥ ಐತೆ.
ಹೌದೌದು.
ಯಾವನೋ ಥರ್ಡ್ ಪರ್ಸನ್ ಗಾಡಿ ಎತ್ಕೊಂಡೋಗಿ ಹಿಂಗ್ ಆಕ್ಸಿಡೆಂಟ್ ಮಾಡಿ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ, ಇನ್ಶೂರೆನ್ಸ್ ಕ್ಲೈಮ್ ಆಗ್ಲಿಲ್ಲ ಅಂದ್ರೆ ನಾನ್ ನನ್ನ ಹೆಂಡತಿ ಮಕ್ಳನ್ನ ತಗೊಂಡೋಗಿ ಇನ್ನೊಬ್ರ ಹತ್ರ ಅಡ ಇಡ್ಬೇಕಾ?
ಹ್ಮ್. ಹೌದು, ಅದಕ್ಕೆ.
ಹೆಂಗ್ರಿ ಸೀಸಿಂಗ್ ಲೆಟರ್ ಇಲ್ದೆ ಹೆಂಗ್ ಬಂದ್ ಇವನು ಗಾಡಿ ಎತ್ತದ?
ಓಕೆ.
ಹೋಗ್ಲಿ, ಇವನು ಗಾಡಿ ತಗೊಳ್ಬೇಕಾದ್ರೆ ಗಾಡಿನ ಇನ್ವೈಟ್ರಿ ಮಾಡದ್ನ?
ಹ್ಮ್.
ನಾನು ಏನಾದ್ರು ಗಾಡಿಯಲ್ಲಿ ಬೆಲೆ ಬಾಳೋ ವಸ್ತು ಇಕ್ಕಿದ್ರೆ ಅಟ್ಲೀಸ್ಟ್ ಈ ಗಾಡಿ ಸೀಸ್ ಮಾಡೋ ಟೈಮಲ್ಲಿ ಈ ಗಾಡಿಲಿ ಇಂತಿಂತ ಐಟಮ್ಗಳು ಇತ್ತು ಅಂತ ಹೇಳಿ ಅವ್ನು ಬರ್ದ್ ಕೊಡ್ಬೇಕು.
ಹೌದಣ್ಣ. ಹೌದಾ?
ಇನ್ವೈಟ್ರಿ ಮಾಡಿರೋನಾದ್ರೂ ಯಾರು, ಅವನ ಹೆಸರು ಕುಲ ಗೋತ್ರ ಆದ್ರೂ ಬೇಕಲ್ಲ.
ಹೌದು.
ಬಜಾಜ್ ಹೆಸರು ಹೇಳ್ಕೊಂಡು ಯಾವನೋ ಕಳ್ಳನ್ ಮಗ ಬಂದು ಗಾಡಿ ಎತ್ಕೊಂಡೋದ್ರೆ ನಾವು ಯಾರು ಅಂತ ತಿಳ್ಕೊಳ್ಬೇಕು.
ಹಾ. ಹ್ಞೂ ಅಣ್ಣ, ಹಿಂಗ ಆಗ್ತಾವಣ್ಣ. ಲಾಸ್ಟ್ ಟೈಮ್ ನಮ್ಗ ಹಂಗ್ ಮಾಡಿದ್ರು ಒಂದ್ಸತಿ.
ನಾನ್ ಹೇಳೋದ್ನ ಫುಲ್ ಕೇಳಿಸ್ಕೊಳ್ರಿ ಯಜಮಾನ್ರೆ.
ಆಯ್ತಾಯ್ತಣ್ಣ, ಹೇಳಿ ಹೇಳಿ ಅಣ್ಣ.
ಅದನ್ನ ನೀವು ಅಲ್ಲಿ ಕ್ರಾಸ್ ಕ್ವಶನ್ ಮಾಡಿ ಕೇಳಿ. ಯಾಕೆ ಅಂದ್ರೆ ಇಂಥವನ್ನೆಲ್ಲ ನೀವು ಯಾವಾಗ ಪ್ರಶ್ನೆ ಮಾಡಿ ಕೇಳಲ್ಲ, ಇಂಥ ಘಟನೆಗಳು ನಿಮ್ಗಲ್ಲ ಇನ್ನೂ 100 ಜನ ಕಾಯ್ತಾನೆ ಇರ್ತವೆ.
ಹೌದು. ಅವ್ ಸ್ವಲ್ಪ ಹುಡುಗರು ಗೊತ್ತಾಗಿಲ್ಲ ಅಣ್ಣ, ಅವ್ರು ಎದುರಿಸ್ಬಿಟ್ಟು ಕರ್ಕೊಂಡ್ ತಗೊಂಡ್ ಹೋಗ್ಯಾರಣ್ಣ.
ನೋಡ್ರಿ, ಎದುರುಕೊಳ್ಳೋದು ಎದುರಿಸೋದು ಇದು ಯಾವ್ದು ಅಲ್ಲ. ಪ್ರೊಸೀಜರ್ ಏನೈತೆ ಅದನ್ನ ನಾವು ತಿಳ್ಕೊಂಡಿರ್ಬೇಕು.
ಅವು
ನಾವು ತಿಳ್ಕೊಂಡಿದ್ರೆ ಎಂತವನೇ ಬಂದು ನಮ್ ಎದುರ್ಸಕ್ಕೂ ಆಗಲ್ಲ.
ಹ್ಮ್. ನೀವು
ತಿಳ್ಕೊಳ್ದೆ ಎಡಬಿಡಂಗಿ ತರ ನಾವಿತ್ತು ಅಂದ್ರೆ ಗೋಲಿ ಆಡೋ ಗೋಲಿ ಆಡೋ ಗೋಲಿ ಆಡೋ ಹುಡುಗರಲ್ಲೇ ಎದುರಿಸ್ಬಿಡ್ತಾರೆ.
ಹೌದೌದು, ಅವ್ರು ನೋಡಿ ನೋಡ್ಬಿಟ್ಟೆ ಎದ್ರಕಣಣ್ಣ ಇವನು. ಹೌದು ಹೌದಣ್ಣ, ಹೌದು.
ಆಯ್ತು, ಹೋಗಿ ಫಸ್ಟ್ ಅಲ್ಲೋಗಿ ಎಲ್ಲ ತಿಳ್ಕೊಳ್ಳಿ.
ಅಣ್ಣ, ಅದು ತಿಳ್ಕೊಂಬಿಟ್ಟು ನಮ್ ಹ್ಮ್.
ಒಂದೇ ಒಂದ್ ಇತ್ತು ಅಂದ್ರೆ ಈ ತರ ಎಲ್ಲ ಕ್ರಾಸ್ ಕ್ವಶನ್ ಮಾಡಿ ಕಟ್ಬಿಟ್ಟು ನಮ್ಗ್ ಗಾಡಿ ಬೇಕು, ನಮ್ ಗಾಡಿ ತರ್ಸ್ಕೊಡಿ ಅಂತ ಹೇಳಿ.
ಅಣ್ಣ ಆಯ್ತು. ಸರಿ ಅಣ್ಣ, ಆಯ್ತು, ಓಕೆ.
ಇಲ್ಲ ಅವನು 5-6 ಕಟ್ಟಿಲ್ಲ, 7-8 ಕಟ್ಟಿಲ್ಲ ಅಂದ್ರೆ ನಿಮ್ಮ ಪಕ್ಕ ಅವನು ಮೋಸ ಮಾಡವನೆ. ಅವನ ಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಿ, ಹಿಂಗೆ ನಮ್ಮ ಹತ್ರ ದುಡ್ಡು ಹಾಕ್ಸ್ಕೊಂಡು ಕಂಪ್ನಿಗೂ ಕೂಡ ಕಟ್ದೇನೆ ಹಿಂಗೆ ಗಾಡಿನ ಸೀಸ್ ಮಾಡ್ಕೊಂಡು ಹೋಗಿದಾರೆ, ಇಲ್ಲಿ ಬಂದ್ ಕೇಳಕ್ ಬಂದ್ರೆ 7-8 ತಿಂಗಳಿಂದ ಅವ್ನು ದುಡ್ಡು ಕಟ್ಟಿಲ್ಲ ಅಂತ ಹೇಳಿದಾರೆ, ದಯವಿಟ್ಟು ಈ ಕೋತ್ ನನ್ ಮಗನ್ ಮೇಲೆ ನೀವು ಕೇಸ್ ಮಾಡಿ ಅಂತ ಹೇಳಿ ಪೊಲೀಸ್ನವ್ರ ಹತ್ರ ಹೇಳಿ ಅವನ ಮೇಲೆ ಕಂಪ್ಲೇಂಟ್ ಮಾಡಿಸಿ.
ಹಾಂ. ಅಣ್ಣ. ಹಾಂ. ಹಾಂ. ಸರಿ ಅಣ್ಣ, ಆಯ್ತು, ಓಕೆ.
ಆಯ್ತು, ಏನಾಗುತ್ತೆ ಅಂತ ನೋಡ್ಬಿಟ್ಟು ನೀವು ನನಗೆ ಫೋನ್ ಮಾಡ್ಬೇಕು.
ಆಯ್ತಣ್ಣ, ಮಾಡ್ತೀನಿ ಮಾಡ್ತೀನಿ.
ಆಯ್ತು.
ಅಣ್ಣ. ಅಣ್ಣ.
ಹೋಗಿದ್ರೇನ್ರಿ ಬಜಾಜ್ ಹತ್ರಕ್ಕೆ?
ಅಣ್ಣ, ಬಜಾಜ್ ಹತ್ರ ಹೋಗಿದ್ವಿ ಅಣ್ಣ. ಅದು ಭಾರಿ ದಬ್ಬಾಳಿಕೆ ಮಾಡಿದ್ರಣ್ಣ ಅಲ್ಲಿ.
ದಬ್ಬಾಳಿಕೆ ಒಂದ್ ಕಡೆ ಇರ್ಲಿ, ನೀವು ಬಜಾಜ್ ಹತ್ರ ಹೋದ್ಮೇಲೆ ಅಲ್ಲಿ ಏನ್ ನಡೀತು ಅದನ್ನ ಹೇಳಿ. ದಬ್ಬಾಳಿಕೆ ಆಮೇಲೆ ಅದೇನು ಅಂತ ನಾನು ಹೇಳ್ತೀನಿ.
ಅಣ್ಣ. ಅಣ್ಣ. ಅಣ್ಣ, ನಿನ್ನೆ ಹೋಗಿದ್ವಿ ಅಣ್ಣ, ಅವರು ಫುಲ್ ಸೆಟ್ಲ್ಮೆಂಟ್ ಮಾಡ್ಕೊಳ್ಳೇಬೇಕು ನೀವು ಅಂದ್ರು. ನಮ್ಮ ಹುಡುಗ ಆಯ್ತು.
ಅಲ್ಲಪ್ಪ, ನೀನು ಅವ್ನ್ ಯಾರೋ ಅಮೌಂಟ್ ಹಾಕ್ತಿದ್ರಲ್ಲ, ಅವ್ನ್ ಕರೆಕ್ಟ್ ಆಗಿ ಅಪ್ ಟು ಡೇಟ್ ತಿಂಗಳ ತಿಂಗಳ ಕಟ್ಟಿದಾನ?
ಹಣ ಅಂದ್ರೆ ಮಿಸ್ ಮಾಡಿ ಕಟ್ಟಿದಾನೆ ಅಂದ್ರೆ ಚೆಕ್ ಬೌನ್ಸ್ ಚಾರ್ಜಸ್ 20,000 ಹಾಕಿದ್ರು ಅಣ್ಣ.
ಗೊತ್ತಾಯ್ತಾ? ನೀವು ಅವನು ಕೊಟ್ಟಿದ್ದೀರಲ್ವಾ, ಕೊಟ್ಟಿರೋ ಇನ್ ಟೈಮಿಂಗ್ಸ್ ಅಲ್ಲಿ ಆ ಇನ್ ಡೇಟ್ ಅಲ್ಲೇನೆ ತುಂಬೇಕು ಅಮೌಂಟ್.
ಹಾ ಅಣ್ಣ.
ಹಾ ಹೌದಣ್ಣ ಹೌದು.
5ನೇ ತಾರೀಕ್ ಇದ್ರೆ ಇವ್ರು 8ನೇ ತಾರೀಕಿಗೋ 10ನೇ ತಾರೀಕಿಗೋ 15ನೇ ತಾರೀಕು ತುಂಬಿದ್ರೆ cheque bounce charge, late payment charges ಈ ತರ ಎಲ್ಲ ಆಡ್ ಮಾಡಿರ್ತಾರೆ.
ಹಾ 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 ಎಲ್ಲ ಆಡ್ ಮಾಡಿ ಬರೀ ಅದೇನು.
ಎಲ್ಲ ಆಡ್ ಮಾಡಿ ನಿಮ್ದು EMI ಜೊತೆಗೆ ಅದನ್ನು ಸೇರಿಸ್ಬಿಟ್ಟು ಜಾಸ್ತಿ ಅಮೌಂಟ್ ತೋರಿಸ್ತಾರೆ.
ಹೌದಣ್ಣ, ಅದು ಚೆಕ್ ಬೌನ್ಸ್ ಚಾರ್ಜಸ್ 25,000 ಹಾಕಿದ್ರೆ, ಆಮೇಲೆ ಸೀಸಿಂಗ್ ಚಾರ್ಜ್ ಹಾಕಿದ್ದಾರೆ.
ಅಲ್ರಯ್ಯ, ನೀವ್ ಯಾವ ಊರ್ ನಿಮ್ದು?
ಅದು ಟೋಟಲ್ 32,000 ರೂಪಾಯಿ ಮಾಡಿದ್ರಣ್ಣ.
ಯಾವ ಆಯ್ತು, 32,000 ಇಲ್ದವ್ರು 1 ಲಕ್ಷನೂ ಮಾಡ್ತಾರೆ. ಯಾವ ಊರ್ ನಿಮ್ದು?
ಹಾ ಹಾ ನಮ್ದು ಯಾದಗಿರಿ ಶಾಪುರ.
ಯಾದಗಿರಿ ಶಾಪುರ. ಶಾಪುರ ಎಲ್ಲಿ, ಇಲ್ಲೆಲ್ಲಿ ವಾಸ ಇರೋದ್ ನೀವು?
ನಾನ್ ವಾಸ ಇರೋದಣ್ಣ ಇಲ್ಲಿ ಲಗ್ಗೆರೆಲ್ಲೇ. ನಾನು 20 ವರ್ಷದಿಂದ ಇಲ್ಲಿ ಲಗ್ಗೆರೆಲ್ಲೇ ಇದ್ದೀನಿ.
ಹಾ ಹಾ ಹಾ. ಇವ್ರು ಇನ್ನೊಬ್ರು ನೀವು ಟೂ ವೀಲರ್ ಇದ್ ಮಾಡಲ್ಲ, ಅವ್ರ ಏನಾಗ್ಬೇಕಂದ್ರೆ ನಿಮ್ಗೆ?
ಹಾ ಅವನು ನಮ್ಮ ಅಣ್ಣನ ಮಗನೇ, ಸ್ವಂತ ನಮ್ಮ ಅಣ್ಣನ ಮಗ ಅವನು.
ಆ ಹುಡ್ಗ ಏನ್ ಮಾಡ್ತಾನೆ?
ಅವನು ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾನಣ್ಣ, ಇಲ್ಲಿ ಇದ್ಕೊಂಡು ಈಗ ಬಂದಿದ್ದ.
ಅಲ್ಲಪ್ಪ, ನೀವು ಊರಲ್ಲೇ ಇತ್ಕೊಂಡು ಏನಾದ್ರು ವ್ಯವಸಾಯ ಮಾಡೋದ್ ಬಿಟ್ಟು ನೀವ್ ಇಲ್ಲಿ ಬಂದು ಇವ್ರನ್ನೆಲ್ಲಾರ್ನು ಉದ್ಧಾರ ಮಾಡ್ತಿದ್ದೀರಲ್ಲ, ನೀವ್ ಉದ್ಧಾರ ಆಗಕ್ ಊರಿಂದ ಬಂದಿರೋದು ಇಲ್ಲಿ ಬೆಂಗಳೂರಿಗೆ. ಅಲ್ಲ, ಒಂದ್ ನಿಮಿಷ ಇರ್ರಿ, ಸ್ವಿಗ್ಗಿ ಝೊಮ್ಯಾಟೋನೇ ಮಾಡ್ಲಿ ಇನ್ನೊಂದೇ ಮಾಡ್ಲಿ, ದುಡ್ಡಲ್ವೇನ್ರಿ ಅದು?
ಇಲ್ಲಣ್ಣ, ಅಣ್ಣನ ಮಗನೇ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಿದ್ದ. ಹಾ
ಈಗ ಒಂದ್ ದಿನ ಎಲ್ಲ ದುಡಿದ್ರು ನಿಮ್ ಹುಡ್ಗ ಟೂ ವೀಲರ್ ಅಲ್ಲಿ 600ರಿಂದ 700 ರೂಪಾಯಿ ಉಳಿಸ್ತಾನ ಅಷ್ಟೇ.
ಹಾ ಹಾ ಅಲ್ಲ, ಅದು ಸ್ವಿಗ್ಗಿ ಝೊಮ್ಯಾಟೊ ಅಂತಂದ್ರೆ ಅದು ಈಗ ರೀಸೆಂಟ್ ಆಗಿ ಕಂಪ್ನಿಗೆ ಹೋಗ್ತಿದ್ದ, ಒಂದ್ ಸ್ವಲ್ಪ ಹಿಂಗೆ ಖರ್ಚಿಗೆ ಅಮೌಂಟ್.
ಅದ್ ಆಯ್ತಣ್ಣ, ಏನೋ ಒಂದ್ ಮಾಡ್ಕೊಂಡ್ರಿ. ಈಗ ಆಯ್ತು, ತಿಂಗಳ ಪೂರ್ತಿ ನೀವ್ ಸಂಬಳಕ್ ಹೋಯ್ತೀನಿ ಅಂದ್ರೆ ಒಂದ್ 15ರಿಂದ 20 ಸಾವಿರ ಸಂಬಳ ಕೊಡ್ತಾರ?
ಹಾ 25,000 ಸಂಬಳ ಕೊಡ್ತಿದ್ರ ಅವ್ನ ಕಂಪ್ನಿಲಿ. ಅವ್ನ್ ಸ್ವಲ್ಪ ಬಿಟ್ಟಿದ್ದ, ಕಂಪ್ನಿಲಿ ಏನೋ ಸಮಸ್ಯೆ ಆಗಿತ್ತು. ಆ ಕಂಪ್ನಿದ ಏನಪ್ಪ ಸ್ವಲ್ಪ ಪ್ರಾಬ್ಲಮ್ ಆಗಿ ಬಿಟ್ಟಿದ್ದ. ಮಾಡ್ತಾ ಇದ್ದ, ಎಲ್ಲ EMI ಕಟ್ಟವನೆ, ಮಿಸ್ ಮಾಡಿ ಕಟ್ಟವನೆ. ಅಂದ್ರೆ ಒಂದ್ EMI pending ಉಳಿಸ್ಕೊಂಡಿದ್ದ.
ಅಯ್ಯೋ ಅಲ್ಲಪ್ಪ, ಒಳ್ಳೆ ದಡ್ಡನ್ ತರ ಮಾತಾಡ್ಬೇಡ್ರ. ಅಯ್ಯೋ, ನೀವು ಕಷ್ಟಪಟ್ಟು ದುಡ್ದು ಇನ್ ಟೈಮ್ ಅಲ್ಲಿ EMI ನ ಕಟ್ಕೊಂಡು ಹೋಗಿದ್ರೆ ನಿಮ್ಗೆ cheque bounce charge, late payment charges ಇಷ್ಟೆಲ್ಲ ಬೀಳ್ತಾ ಇರ್ಲಿಲ್ಲ.
ಹಾ
ಆದ್ರೆ ನೀವೇನ್ ಮಾಡಿದೀರಾ, ಅವ್ನ್ ಯಾವನ್ನೋ ನಂಬ್ಕೊಂಡು ದುಡ್ಡನ್ನ ಅವನ ಅಕೌಂಟ್ ಹಾಕೊಂಡು ಅವ್ನ್ ಸರಿಯಾಗಿ ಕಟ್ಟಿಲ್ದೇ ಇರೋದಕ್ಕೆ ಇವತ್ತು ನಿಮ್ಗೆ ಚೆಕ್ ಬೌನ್ಸ್ ಓಡಿ ಎಲ್ಲ ಬಿದ್ದೈತೆ.
ಹೌದಣ್ಣ ಹೌದು, ನಮ್ ತಪ್ಪು.
ಇದ್ರ ಬಗ್ಗೆ ಯೋಚನೆ ಮಾಡಯ ಅಂದ್ರೆ ಇಷ್ಟ್ ಬಿದ್ದೈತಣ್ಣ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರಣ್ಣ ಅಂದ್ರೆ ನೀವು ಮಾಡ್ಕೊಳ್ಳಿ. ಎಲ್ಲಿಂದಲೋ ಊರಿಂದ ಊರ್ ಬಿಟ್ಟು ಬಂದು ಇವ್ರನ್ನೆಲ್ಲ ಉದ್ಧಾರ ಮಾಡಕ್ ಬರ್ತಿರಲ್ಲ ನೀವೆಲ್ಲ, ಏನ್ ಹೇಳ್ಬೇಕು ನಿಮ್ಗೆ ಅಂತಾನೆ ನಮ್ಗೊಂದು ಅರ್ಥ ಆಗಲ್ಲಪ್ಪ.
ಇಲ್ಲಣ್ಣ, ಆತರ ಇದ್ದಿಲ್ಲ. ಅದಕ್ಕೆ ಅಣ್ಣ ಹೋಗಿದೀವಿ ಆಫೀಸ್ ಹತ್ರ ಹೋಗಿ ನಾನು ಇವತ್ತು ಕ್ಲಿಯರ್ ಮಾಡ್ಕೊಂಡ್ ಬಂದಿವಣ್ಣ. ಆಯ್ತು.
ಎಷ್ಟ್ ಕ್ಲಿಯರ್ ಮಾಡಿದ್ರಪ್ಪ?
32,000 ರೂಪಾಯಿ ಕ್ಲಿಯರ್ ಮಾಡಿದ್ರಣ್ಣ.
ಹಾ, ಕಟ್ಬಿಟ್ಟು ಇವಾಗ ಗಾಡಿ ಬಿಡ್ಸ್ಕೊಂಬಂದ್ರ?
ಹಾ ಗಾಡಿ ಬಿಡಿಸ್ಕೊಂಡ್ ಬಂದ್ವಿ. ಅವರು ನಾನ್ ನಿಧಾನಕ್ಕೆ ಕೇಳ್ದೆ ಅಣ್ಣ ಅವ್ರಿಗೆ, ಏನಂತಂದ್ರೆ ನಿಮ್ಗೆ ಸೀಸಿಂಗ್ ಲೆಟರ್ ಏನಾದ್ರು ಕೊಟ್ಟಿದ್ರ ಸರ್, ಹಂಗಾಯ್ತು ಅಂತ ಕೇಳ್ದೆ ಅಷ್ಟಕ್ಕೆ.
ಅಣ್ಣ, ನೀನ್ ಸೀಸಿಂಗ್ ಲೆಟರ್ ಅಲ್ಲಿ ಇರ್ಲಿ, ನೀವ್ ಫಸ್ಟ್ ನೆಕ್ಸ್ಟ್ ಸರಿಯಿಂದ ದುಡ್ಡು ಕಟ್ಬೇಕಾದ್ರೆ ಡೈರೆಕ್ಟ್ ಆಗಿ ನೀವೇ ಹೋಗಿ ಬ್ಯಾಂಕ್ ಅಲ್ಲಿ ಹೋಗಿ ಕಟ್ರಿ.
ಹಾ ಹಾ
ಇಲ್ಲ ಅಂದ್ರೆ ನಿಮ್ ಅಕೌಂಟ್ ಇಂದ ಕಟ್ ಹಾಕತರ ECS ಅನ್ನ ಆಕ್ಟಿವೇಟ್ ಮಾಡ್ಕೊಳ್ರಿ.
ಹಾ
ಅವ್ನ್ ಯಾರಿಗೋ ಇನ್ನೊಬ್ಬನ್ ಕೊಡೋದಂತೆ, ಅವ್ನ್ ಕರೆಕ್ಟ್ ಆಗಿ ಕಟ್ಟಿಲ್ದೆ ಹೋಗಿರೋದಕ್ಕೆ.
ಆಯ್ತಣ್ಣ ಆಯ್ತು.
ಇಷ್ಟಾದ್ರೆ ನಿಮ್ಗೆಲ್ಲ ವ್ಯವಹಾರ ಜ್ಞಾನ ಯಾಕ್ ಗೊತ್ತೇನ್ರಿ, ನೀವೆಲ್ಲ ಬಡವ್ರು ಬಡವರಾಗಿ ಯಾಕೆ ಇರ್ತೀರಾ ಅಂದ್ರೆ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಏನ್ ವ್ಯವಹಾರಗಳನ್ನ ಮಾಡ್ತಿರಲ್ಲ ಅದ್ರಲ್ಲೆಲ್ಲ ನಾಲೆಡ್ಜ್ ಬೆಳೆಸ್ಕೊಳ್ಳಲ್ಲ ನೀವು.
ಹ್ಮ್
ಹೌದಣ್ಣ.
ಆ ದುಡ್ಡಿನ ವ್ಯವಹಾರಗಳಲ್ಲಿ ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ ನೀವೇನ್ ಮಾಡ್ತಾ ಇದೀರಾ, ನೀವು ದುಡಿಮೆ ಮಾಡೋ ದುಡ್ಡನ್ನ ಹಿಂಗೆಲ್ಲ ಪೋಲ್ ಮಾಡ್ಕೊಂಡು ಹಾಳ್ ಮಾಡ್ಕೊಂತಿದೀರಾ. ಫಸ್ಟ್ ದುಡಿಯೋ ದುಡ್ಡು ವಿಷಯ ಅಲ್ಲ, ಅದು ದುಡ್ದಿರೋ ದುಡ್ಡನ್ನ ಉಳಿಸ್ಕೊಂಡು ಹೋಗೋದನ್ನ ನಮ್ ಜೀವನದಲ್ಲಿ ನಾವು ಬುದ್ಧಿವಂತಿಕೆ ತಂದಿಂದ ವಿದ್ಯೆ ಕಲಿಬೇಕು.
ಹೌದಣ್ಣ. ಹೌದಣ್ಣ.
ಎಂತೆಂತ ವಿದ್ಯೆ ಕಲ್ತಿರೋರೇ ಮೋಸ ಹೋಗ್ಬಿಡ್ತಾರ ಅಂತಂದ್ರೆ ನೀವ್ ಹಿಂಗಾಗ್ಬಿಟ್ರೆ ಏನಿಲ್ಲ, ದುಡ್ಡು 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 ಇಂಥವ್ರಿಗ್ ಹೋಗಿ ಇಡ್ಬೇಕು ಆಮೇಲೆ ನೀವೆಲ್ಲ.
ಇಲ್ಲ, ನಾವು ಕಂಪ್ನಿ ಕೆಲಸ ಮಾಡ್ತಾರೆ, ಶ್ರೀನಿವಾಸ್ ಮಾಸ್ಟರ್ ಇದಾರಲ್ಲ, ನಾವು ಅವರು ಪರಿಚಯ ನಮ್ಗೆ. ಆ
ಅಣ್ಣ, ನೀನ್ ಯಾರು ಪರಿಚಯ ಮಾಡ್ಕೋ, ಬದುಕ ದಾರಿ ಕಲಿಯೋಣ ಫಸ್ಟ್ ನೀನ್.
ಇಲ್ಲ ಇಲ್ಲ ಅಣ್ಣ.
ಹಿಂಗಾದ್ರೆ ಕಷ್ಟ, ಹಿಂಗೆಲ್ಲ ಆದ್ರೆ ಜೀವನ ಕಷ್ಟ.
ಆಯ್ತಣ್ಣ, ಆಯ್ತಣ್ಣ.
ಏನಾಯ್ತು.